ಮುಂದಿನ ಸಂಚಿಕೆಯಲ್ಲಿ ಮಿಂಚು ಅಗಸ್ತ್ಯನನ್ನು ನೀರಿಗೆ ತಳ್ತಾರೆ. ಅಗಸ್ತ್ಯ ಅವರು ಈಜು ಬಾರದೆ ನೀರಲ್ಲಿ ಮುಳುಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಬಂದು ನೀರಲ್ಲಿ ಜಂಪ್ ಮಾಡ್ತಾರೆ. ಜಂಪ್ ಮಾಡಿ ಅಗಸ್ತ್ಯನನ್ನು ನೀರಿಂದ ಆಚೆ ಕರ್ಕೊಂಡು ಬರ್ತಾರೆ. ಅಗಸ್ತ್ಯ ನೀರನ್ನು ಕುಡಿದು ಬಿಟ್ಟಿರ್ತಾನೆ. ಕಾವೇರಿಯವರು ಅಗಸ್ತ್ಯನಿಗೆ ಬಾಯಿಂದ ನೀರನ್ನು ತೆಗೆಸಿ ಅವರಿಗೆ ಪ್ರಜ್ಞೆ ಬರೋ ರೀತಿ ಮಾಡ್ತಾರೆ ಕಾವೇರಿಯವರು. ಅವಾಗ ಅಗಸ್ತ್ಯ ಅವರು, ಹೆಂಡತಿ ನನ್ನ ಪ್ರಾಣನ ಉಳಿಸ್ಬಿಟ್ರಿ ಹೆಂಡತಿ ನೀವು, ಈ ಒನ್ಸ್ ಮೋರ್ ಅಂತ ಕಾವೇರಿ ಅವರಿಗೆ ಅಗಸ್ತ್ಯ ಅವರು ಹೇಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿಯವರು ಅವರ ರೂಮಲ್ಲಿ ಓದ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಮಂಗಿ ಬರ್ತಾನೆ. ಮಂಜುನಾಥನ ಮಗ ಗಿರೀಶ ಅಂತ, ಇವನ ಹೆಸರು ಕಮಂಗಿ ಅಂತ ಊರಲ್ಲೆಲ್ಲ ಕರೀತಾರೆ. ಅವಾಗ ಕಾವೇರಿಯವರು ಹೆಸರಿಗೆ ತಕ್ಕ ಹಾಗೆ ಮಾಡ್ತಾ ಇದ್ದೀರಾ ಕಮಂಗಿ ಥರ ಅಂತ ಹೇಳಿ ಹೊರಗಡೆ ಬಂದು ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ನನಗೆ ಕನ್ನಡ ಇಷ್ಟಪಡೋರೇ ನನಗಿಷ್ಟ, ಆಮೇಲೆ ಅವರು ಶಿಕ್ಷಕಿ ಆಗಿರಬೇಕು, ಈ ರೀತಿ ಎಲ್ಲ ಕಮಂಗಿಯವರು ಹೇಳ್ತಾ ಇರ್ತಾರೆ. ನಂತರ ಕಾವೇರಿಯವರು ಒಳಗಡೆ ಹೋಗ್ತಾರೆ. ಅಲ್ಲೇ ಅವನು ಕಮಂಗಿ ಹೊಚ್ಚಲ್ದ ಹತ್ರ ಕೂತ್ಕೊಳ್ತಾನೆ. ಅಗಸ್ತ್ಯ ಅವರ ಮನೆಯಲ್ಲಿ, ಅಂದರೆ ಅರ್ಜುನ್ ಅವರ ಮನೆಯಲ್ಲಿ ಅಗಸ್ತ್ಯ ಸ್ಕೂಲ್ನಿಂದ ಮಿಂಚುನ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದಾಗ ಸಾಲದವರೆಲ್ಲರೂ ಅಲ್ಲಿ ಬಂದು ನಿಂತ್ಕೊಂಡಿರ್ತಾರೆ. ಯಾಕ್ರಪ್ಪ ಇಷ್ಟೆಲ್ಲ ಜನ ಬಂದಿದ್ದೀರಾ ಅಂತ ಹೇಳಿದಾಗ, ನನಗೆ ಸಾಲ ನೀ ತೀರಿಸಿದ್ದು ಇವರಿಗೆಲ್ಲ ಗೊತ್ತಾಗೋಯ್ತು, ಇವರು ಕೂಡ ಸಾಲಕ್ಕೆ ಕೇಳೋಕೆ ಬಂದಿದ್ದಾರೆ ಅಂತ ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಹೇಳಿದ ನಂತರ ನಾನು ಈ ಥರ ಕೂಗಾಡಬೇಡಿ, ಒಂದೆರಡು ನಿಮಿಷ ಟೈಮ್ ಕೊಡಿ ಅಂತ ಅವ್ರ ಅಕ್ಕನಿಗೆ ಫೋನ್ ಮಾಡ್ತಾನೆ. ಅನಿಕಾ ಕಾಲ್ ರಿಸೀವ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡಿದ ನಂತರ ಯಾಕೆ ಬ್ಲಾಕ್ ಮಾಡಿದ್ದೀಯಾ ATM ಎಲ್ಲ ಅಂತ ಕೇಳ್ತಾರೆ. ನೋಡು, ನನಗೇನು ಬೇಡ ಅಂತ ಹೋಗಿದ್ಯಲ್ಲ, ಈಗ ಯಾಕೆ ಕಾಲ್ ಮಾಡಿದ್ದೀಯಾ? ನಾನು ಬ್ಲಾಕ್ ಮಾಡೋ ಮಟ್ಟಿಗೆ ನೀನು ಕಾಲ್ ಮಾಡೋಕ್ಕೆ ಹೋಗಬೇಡ ಅಂತ ಅನಿಕಾ ಅವರು ಸಿಟ್ಟಿನಿಂದ ಕೋಪದಿಂದ ಹೇಳ್ತಾರೆ. ಸಿಸ್, ಇಲ್ಲಿ ತುಂಬ ಪ್ರಾಬ್ಲಮ್ ಇದೆ, ದುಡ್ಡಿನ ಅವಶ್ಯಕತೆ ಇದೆ ಸಿಸ್, ಹಾಗೆ ಮಾಡಬೇಡ ಅಂತ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ನನ್ನ ಲೈಫನ್ನೇ ಹಾಳು ಮಾಡಿದ್ಯಾ, ನಿನ್ನ ಭಾವ ಅಂತಲೂ ನೋಡದೆ ಅವನ್ನ ಅರೆಸ್ಟ್ ಮಾಡಿಸಿದ್ಯಾ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ಏನಾಯಿತು ಮಗಳೇ ಅಂತ ಶಶಿ ಅವರು ಬಂದು ಕೇಳ್ತಾರೆ. ಅವನು ಅಗಸ್ತ್ಯ ಕಾಲ್ ಮಾಡಿದ್ನ ಅಂತ ಹೇಳಿದಾಗ ಅನಿಕಾ ಅವರು ಹೇಳ್ತಾರೆ, ಅವನಿಗೆ ದುಡ್ಡು ಬೇಕಂತೆ, ದುಡ್ಡಿನ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಅಂಬಿಕಾ ಅವರು, ಏ ನಿನ್ನ ತಮ್ಮ ಕಣೆ, ಆ ರೀತಿ ಮಾಡಬೇಡ, ಕಾವೇರಿಗೆ ನಾನು ಅಷ್ಟಕ್ಕಷ್ಟೇ, ಆದರೆ ಅವನು ನನ್ನ ಮಗ ಅಗಸ್ತ್ಯ, ಅವನಿಗೆ ದುಡ್ಡಿನ ಅವಶ್ಯಕತೆ ಇದ್ದರೆ ಕೊಟ್ಬಿಡು ಅಂತ ಹೇಳ್ತಾರೆ ಅಂಬಿಕಾ ಅವರು. ಅಮ್ಮ ನೀ ಆ ರೀತಿ ಮಾಡಬೇಡಮ್ಮ ಅಂತ ಶಶಿಯವರು ಕೂಡ ಅನಿಕಾಗೆ ಹೇಳ್ತಾರೆ. ನೋಡು, ಇದೆಲ್ಲ ಆಸ್ತಿ ಅವನು ಮಾಡಿದ್ದಲ್ಲ ಅಂತ, ಅದು ಇದೆಲ್ಲ ತಾತಂದು ಅಂತ ಅನಿಕಾ ಅವರು ಹೇಳ್ತಾರೆ. ನೋಡು, ಇದೆಲ್ಲ ತಾತಂದೇ, ಆದರೆ ಇಷ್ಟರ ಮಟ್ಟಿಗೆ ಬೆಳೆಸಿರೋದು ಅಗಸ್ತ್ಯ ಅಂತ ಶಶಿ ಅವರು ಹೇಳ್ತಾರೆ. ನೋಡು, ಯಾವಾಗಲೂ ಮಗ ಮಗ ಮಗ, ಮಗಳ ಬಗ್ಗೆ ಸ್ವಲ್ಪನೂ ಕರುಣೆನೇ ಇಲ್ಲ ಅಂತ ಅನಿಕಾ ಅವರು ಹೇಳ್ತಾರೆ. ಅವಾಗ ಶಶಿಯವರು, ನೋಡು, ನೀ ಇಲ್ಲದೆ ಇದ್ರೇನು, ನಾನು ಅವನಿಗೆ ಅಪ್ಪ, ನಾನಿದ್ದೀನಿ ಅಂತ ಹೇಳಿ ಶಶಿಯವರು ಮೊಬೈಲನ್ನು ತೆಗೆದು ದುಡ್ಡನ್ನು ಕಳಿಸೋದಕ್ಕೆ ರೆಡಿ ಆಗಿರ್ತಾರೆ. ಅಷ್ಟೊತ್ತಿಗೆ ಅನಿಕಾ ಅವರು ಹೇಳ್ತಾರೆ, ಡ್ಯಾಡ್ ಈ ರೀತಿ ಮಾಡಿದ್ರೆ ಸರಿ ಇರೋದಿಲ್ಲ, ಮೊನ್ನೆ ಅವನಿಗೆ ದುಡ್ಡನ್ನು ಕೊಟ್ಟಿಲ್ಲ, ನೀವೇನೋ ಒಂದು ವೇಳೆ ಅವನಿಗೇನಾದರೂ ದುಡ್ಡಿನ ಸಹಾಯ ಮಾಡಿದೆ ಅಂತ ಅಂದರೆ ನನ್ನ ಚಿತೆಗೆ ಬೆಂಕಿಟ್ಟು ಆಮೇಲೆ ನೀ ಮಾಡು ಅಂತ ಹೇಳಿ ಕೋಪದಿಂದ ಅನಿಕಾ ಅವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಅರ್ಜುನ್ ಅವರ ಮನೆಯಲ್ಲಿ ಯಾಕೋ ಈಗ ನಿನ್ನ ಮಾತಿನ ವರ್ಷನೇ ಚೇಂಜ್ ಆಗಿದೆ, ಇವನು ಒಡವೆ ಎಲ್ಲ ಹಾಕ್ಕೊಂಡು ಬಂದಿದ್ನಲ್ಲ ಅದನ್ನೆಲ್ಲ ಮಾರಿದ್ರೆ ಸಾಲ ತೀರಿಸ್ಬೋದಾ ಅಂತ ಅಲ್ಲಿರೋರು ಹಿರಿಯರು ಹೇಳ್ತಾರೆ. ಅದೆಲ್ಲ ಅಂತ ಈ ರೀತಿ ಹೇಳಿದಾಗ, ಓ ಅದೆಲ್ಲ ಉಮಾಗೋಡ ಅಂತ ಊರಿನವರು ಹೇಳ್ತಾರೆ. ಹೀಗೆಲ್ಲ ಹೇಳಿದ್ರೆ ಬಾಯಿ ಬಿಡಲ್ಲ, ಇವನಿಗೆ ತದಕಿದ್ರೆ ಬಾಯಿ ಬಿಡೋದು ಅಂತ ಹೇಳಿ ಕೈ ಮಾಡೋದಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಅರ್ಜುನ್ ಅವರ ತಾಯಿ ಬಂದು ಕೈಯನ್ನು ಹಿಡ್ಕೊಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.